ಮಂಡ್ಯ ತಾಲೂಕಿನ ಶಿವಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ ನೀರು ಶುದ್ಧವಾಗದೇ ಇರುವುದರಿಂದ ಸಾರ್ವಜನಿಕರ ಆರೋಗ್ಯಕ್ಕೆ ತೊಂದರೆಯಾಗುತ್ತಿದೆ ಎಂದು ಶಿವಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ದೇವರಾಜ್ ಹೇಳಿದರು. ಶಿವಳ್ಳಿ ಗ್ರಾಮದಲ್ಲಿ ಮಾತನಾಡಿದ ಅವರು, ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸಿದ ಒಂದು ವರ್ಷದವರೆಗೆ ನೀರು ಚೆನ್ನಾಗಿ ಬರುತ್ತಿತ್ತು. ಆರೋಗ್ಯದ ಮೇಲೆ ಯಾವುದೇ ಪರಿಣಾಮ ಬೀರುತ್ತಿರಲಿಲ್ಲ. ಕಳೆದ ಎರಡು ಮೂರು ತಿಂಗಳಿನಿಂದ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಪೂರೈಕೆಯಾಗುತ್ತಿರುವ ಬೋರ್ವೆಲ್ ನೀರು ಶುದ್ಧವಾಗುತ್ತಿಲ್ಲ. ಇದನ್ನು ನೀರು ಶುದ್ಧವಾಗಿದೆ ಎಂದು ನೀರನ್ನು ಹಣ ಕೊಟ್ಟು ಹಿಡಿದುಕೊಂಡು ಹೋಗಿ ಕುಡಿಯುವ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದ್ದು, ಗಂಟಲು ನೋವು, ತಲೆನೋವು ಸೇರಿದಂತೆ ವಿವಿಧ ಕಾಯಿಲೆಗಳು ಬರುತ್ತಿವೆ. ಈ ಸಮಸ್ಯೆಯ ಬಗ್ಗೆ ಶಿವಳ್ಳಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಇದುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕೂಡಲೇ ಅಧಿಕಾರಿಗಳು ಶುದ್ಧ ಕುಡಿಯುವ ನೀರಿನ ಘಟಕದ ಯಂತ್ರೋಪಕರಣಗಳನ್ನು ದುರಸ್ತಿ ಮಾಡಿಸುವ ಮೂಲಕ ಜನರಿಗೆ ಶುದ್ಧ ಕುಡಿಯುವ ನೀರನ್ನು ಒದಗಿಸುವಂತೆ ಅವರು ಮನವಿ ಮಾಡಿದರು. ಶುದ್ಧ ಆಯ್ತಾ ಇಲ್ಲ ಅಂತ.
ಮತ್ತೆ ಹುಡುಗಡಿಗೆ ಹೋಗ್ಯಾನಲ್ಲ.
ಇಲ್ಲಿ ಪ್ರತಿದಿನ ಎರಡು ಎರಡೂವರೆ ಸಾವಿರ ಮನೆಗಳಿವೆ. ಇಲ್ಲಿ ಕುಡಿ ನೀರು ಶುದ್ಧೀಕರಣ ಅಂತ ಮಾಡವ್ರೆ. ಫಸ್ಟು ಮಾಡಿದಾಗ ಒಂದು ಒಂದು ವರ್ಷ ನೀಟಾಗಿ ಫಿಲ್ಟ್ರ್ ಮಾಡಿದ್ರು. ಅದಾದ ನಂತರ ನೀರನ್ನು ಇಲ್ಲಿ ಫಿಲ್ಟ್ರನ್ನೇ ಮಾಡ್ತಾಯಿಲ್ಲ. ಪ್ರತಿ ಯಾವಾಗಾರ ನೋಡಿ ನೀರು ಫಿಲ್ಟ್ರ್ ಆಯ್ತಿತ್ತು. ಇತ್ತೀಚೆಗೆ ಒಂದು ಆರು ತಿಂಗಳು ಒಂದು ವರ್ಷದ ತಾವಿಂದನೂ ನೀರು ಫಿಲ್ಟ್ರನ್ನೇ ಮಾಡ್ತಾಯಿಲ್ಲ. ಡೈರೆಕ್ಟಾಗಿ ನೀರು ಈಗ ನಲ್ಲಿಲಿ ಹೆಂಗೆ ಬತ್ತೈತೆ, ಟ್ಯಾಂಕಿಂದ ಹೆಂಗೆ ಬತ್ತಾದೆ ಡೈರೆಕ್ಟಾಗಿ ಅದೇ ರೀತಿ ನೀರು ಬರ್ತಾಯಿದೆ. ನನಗೆ ಹೆಂಗೆ ಗೊತ್ತಾಯಿತು ಅಂದರೆ, ಫಸ್ಟ್ ಕುಡಿತಿದ್ದ ನೀರಿಗೂ ಈಗ ಕುಡಿತಿರೋ ನೀರಿಗೂ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ನಾನು ಕೆಲವು ಈಗ ಒಂದು ಮೂರು ತಿಂಗಳಿಂದ ನೀರು ಹಿಡ್ಕೊಂಡು ಕುಡಿದಾಗ ನಮ್ಮ ಮನೇಲಿ ಪ್ರತಿಯೊಬ್ಬರು ಮನಿಕಂಡ್ರು. ಯಾರು ನೀರು ಕುಡಿತಾರೋ ಎಲ್ರಿಗೂ ನೆಗಡಿ ಕೆಮ್ಮು ಆಯ್ತಾದೆ ಈ ನೀರಿಂದ. ಇದು ಪಂಚಾಯತಿಯವರು ಇದನ್ನು ಫಸ್ಟು ಇದನ್ನು ಆ್ಯಕ್ಷನ್ ತಗೋಬೇಕು. ಪ್ರತಿ ನಾನು ಒಬ್ಬನೇ ಅಂತ ಹೇಳ್ತಾ ಇಲ್ಲ, ಪ್ರತಿ ನೀರು ಹಿಡ್ಕಕ್ಕೆ ಬಂದವರೆಲ್ಲ ಇದೇ ಹೇಳ್ತಾವ್ರೆ ಕಂಪ್ಲೇಂಟ. ಈ ನೀರೇ ಸರಿ ಇಲ್ಲ, ಈ ನೀರನ್ನು ಫಸ್ಟು ಟೆಸ್ಟ್ಗೂ ಕಳಿಸ್ಬೇಕು ಅಂತ ಹೇಳ್ತಾವ್ರೆ. ಈ ನೀರನ್ನು ಟೆಸ್ಟ್ಗೂ ಕಳಿಸಿಲ್ಲ. ಇಲ್ಲಿ ಇಲ್ಲಿ ನೀರು ಹೋಗೋಕ್ಕೆ ವ್ಯವಸ್ಥೆ ಮಾಡವ್ರೆ. ಆ ನೀರೆಲ್ಲ ಇಲ್ಲೇ ನಿಂತ್ಕೊತದೆ. ಆ ನೀರು ನಿಂತ್ಕೊಂಡಾಗ ಸೊಳ್ಳೆ ಎಲ್ಲ ಮುತ್ಕೊತವೆ. ಆ ಸೊಳ್ಳೆ ಕೂಡ ಅಲ್ಲಿ ಗೊದ್ದೀರ ಅಂತ ಇದೆ, ಆ ಗೊದ್ದೀರಗಳೆಲ್ಲ ಒಳಗಡೆ ಹೋಗವೆ. ನನಗೆ ನಮ್ಮ ಮನೇಲಿ ಎರಡು ಸರಿ ಸಿಕ್ಕವೆ, ನಮ್ಮ ಮನೆಯವ್ರು ಬೋದವ್ರು ಹಂಗುವೆ. ಹಂಗಾಗಿ ಇದು ಪಂಚಾಯತಿಯವರು ಇದನ್ನು ಕ್ರಮ ತಗೋಬೇಕು ಅಂತ ನಾನು ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೀನಿ. ನನ್ನ ಹೆಸರು ದೇವರಾಜ ಶಿವಳ್ಳಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು.